ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಸವರಾಜ್ ಬೆನ್ನೂರು ಕಪ್ಪತ್ಗಿರಿ ನ್ಯೂಸ್ ಅನ್ನೋರು ಕಳಪೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ರು. ಲೈಕ್ ಪ್ಲಿಂತ್ ಲೆವೆಲ್ಲು, ಬೇಸ್ಮೆಂಟು ತುಂಬ ಕೆಳಗೆ ಕಟ್ತಿದ್ದಾರೆ, ಮತ್ತು ಕಬ್ಬಿಣದ್ದು ಕ್ವಾಲಿಟಿ ಇಲ್ಲ, ಮತ್ತು ಯಾವುದು ನೆಕ್ಸ್ಟ್ ಬೀಮ್ಗೂ ಮತ್ತು ಗೋಡೆಗೂ ಸಂಬಂಧನೇ ಇಲ್ಲ, ಮರಳು ಲೋಕಲಿ ಅವೈಲೇಬಲ್ ಇದ್ದರೂ ಎಮ್ ಸ್ಯಾಂಡ್ ಯೂಸ್ ಮಾಡಿದ್ದಾರೆ, ಇಂಥ ಆರೋಪಗಳಿದ್ವು. ಆ ತ ಅದಕ್ಕೋಸ್ಕರ ಆ ಉದ್ದೇಶಕ್ಕಾಗಿ ಬಿಲ್ಡಿಂಗ್ ಗುಣಮಟ್ಟನ ಪರೀಕ್ಷೆ ಮಾಡಿಸಿದ್ದೀವಿ. ನೆಕ್ಸ್ಟ್ ಫರ್ದರ್ ರಿಪೋರ್ಟ್ ನಾನು ಮುಂದೆ ಕೊಡ್ತೀನಿ, ಲೋಕಾಯುಕ್ತರ ಹತ್ರ ಕೊಡ್ತೀನಿ.
ತಮ್ಮ ಹೆಸರು? ತಮ್ಮ ಹೆಸರು?
ಅನುಷಾ ಅಂತ.
Thank you.
ಸಹಾಯಕ.
ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಚೇರಿಯಿಂದ ಕಳುಹಿಸಿ ದೂರವಾಣಿ ಕರೆಯ ಮೂಲಕ ಹಾಗೂ ವಾಟ್ಸಪ್ ಮೂಲಕ ತಿಳಿಸಲಾಗಿತ್ತು. ನಿಗದಿತ ಕಾರ್ಯಕ್ರಮದಂತೆ ಅಪಾದಿ ಅಪಾದಿತ ಕಟ್ಟಡವಾದ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯವನ್ನು ತಲುಪಲಾಯಿತು. ಸದರಿ ವಿದ್ಯಾರ್ಥಿ ನಿಲಯವು ಮುಂಡರಗಿ ಪಟ್ಟಣದಲ್ಲಿ ಕೊಪ್ಪಳ ಮುಂಡರಗಿ ರಸ್ತೆ ಹೊಂದಿಕೊಂಡಂತೆ ನಿರ್ಮಾಣವಾಗಿರುವುದು ಕಂಡುಬಂದಿರುತ್ತದೆ. ಸ್ಥಳ ತನಿಖೆಯ ವೇಳೆ ಕೆಳಕಂಡವರು ಹಾಜರಿರುತ್ತಾರೆ. ದೂರುದಾರರು ಬಸವರಾಜ್ ಬೆನ್ನೂರ್ ಹಾರೋಗೇರಿ, ಶ್ರೀಮತಿ ಅರುಣಾ ಸೋರಗಾವಿ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಮುಂಡರಗಿ, ಆ, ಚಂದ್ರಶೇಖರ್ ಬಿ ಸಹಾಯಕ ಕಾರ್ಯಪಾಲಕರು ಅಭಿಯಂತರರು, ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆ ಸಂಘ ಬೆಳಗಾವಿ, ಶ್ರೀ ಮಹೇಶ್ ಪೋತದಾರ್ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಗದಗ, ಆ, ಶ್ರೀ ರವೀಂದ್ರ ಟಿವಿ ಕಾರ್ಯಪಾಲಕ ಅಭಿಯಂತರರು, ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆ ಸಂಘ ಬೆಳಗಾವಿ, ಶ್ರೀ ಸಂತೋಷ್ ಪಾಟೀಲ್ ಸಹಾಯಕ ಇಂಜಿನಿಯರ್, ಗುಣನಿಯಂತ್ರಣ ಉಪವಿಭಾಗ ಧಾರವಾಡ, ಶ್ರೀ ರಾಧಾಕೃಷ್ಣ ಕೆಎಂ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ವಿದ್ಯುತ್, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘ ಬೆಳಗಾವಿ, ಶ್ರೀ ಕೆ ಬಸವರಾಜು ಮತ್ತು ಕಂಪನಿ ಗುತ್ತಿಗೆದಾರರು ಹುಬ್ಬಳ್ಳಿ. ಮೊದಲಿಗೆ ದೂರದಾರನ್ನು ವಿಚಾರಿಸಿದಾಗ ಸದರಿ ಕಟ್ಟಡವು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದು, ಗೋಡೆಗೂ ಹಾಗೂ ಬೀಮ್ಗೂ ಸಂಬಂಧವೇ ಇಲ್ಲದಿರುವುದಾಗಿ, ಸ್ಥಳೀಯವಾಗಿ ನದಿಯ ಮರಳು ಲಭ್ಯವಿದ್ದರೂ ಎಂ ಸ್ಯಾಂಡ್ ಬಳಕೆ ಮಾಡಿದ್ದು, ಗುಣಮಟ್ಟದ ಇಟ್ಟಿಗೆಗಳನ್ನು ಬಳಸದೇ ಇರುವುದಾಗಿ ಹಾಗೂ ಎಲೆಕ್ಟ್ರಿಕಲ್ ವೈರಿಂಗ್ ಗುಣಮಟ್ಟದಿಂದ ಕೂಡಿರು ಕೂಡಿರುವುದಿಲ್ಲವೆಂದು ತಿಳಿಸಿರುತ್ತಾರೆ. ಮುಂದುವರೆದು ಪ್ರಸ್ತುತ ಪ್ಲಾಸ್ಟರಿಂಗ್ ಮಾಡಿರುವ ಕಾರಣ ಬೀಮ್ ಹಾಗೂ ಗೋಡೆಗೆ ಸಂಬಂಧ ಇರದೆ ಕಟ್ಟಿರುವ ಸ್ಥಿತಿಯನ್ನು ವೀಕ್ಷಿಸಲು ಸಾಧ್ಯವಾಗುವುದಿಲ್ಲವೆಂದು ತಿಳಿಸಿರುತ್ತಾರೆ. ಈ ಕುರಿತಂತೆ ತಾವು ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ತಿಳಿಸಿದ್ದು, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ಕ್ರಮಕ್ಕಾಗಿ ನಿರ್ದೇಶನ ನೀಡಿರುವುದಾಗಿ ತಿಳಿಸಿರುತ್ತಾರೆ. ನಂತರದಲ್ಲಿ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರನ್ನು ವಿಚಾರಿಸಿದಾಗ ಸದರಿ ಆಪಾದಿತ ಕಟ್ಟಡದ ಬಗ್ಗೆ ಈ ಹಿಂದೆ ಇದ್ದ ಸಹಾಯಕ ನಿರ್ದೇಶಕರಾದ ಶ್ರೀ ಉದಯಕುಮಾರ್ ಯಲಿವಾಳ್ ಅವರು ವರದಿ ನೀಡಿರುತ್ತಾರೆಂದು ತಿಳಿಸಿರುತ್ತಾರೆ. ಮುಂದುವರೆದು ಶ್ರೀ ಚಂದ್ರಶೇಖರ್ ಆ, ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆ ಸಂಘವರನ್ನು ವಿಚಾರಿಸಿದಾಗ ತಾವು ಸದರಿ ಆಪಾದಿತ ಕಟ್ಟಡದ ನಿರ್ಮಾಣದ ಸಮಯದಲ್ಲಿ ಸದರಿ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿರ್ವಹಿಸದಿರುವುದಾಗಿ ತಿಳಿಸಿದ್ದು, ಮೇಲ್ನೋಟಕ್ಕೆ ಕಟ್ಟಡವು ಗುಣಮಟ್ಟದಿಂದ ಕೂಡಿರುವುದಾಗಿ ತಿಳಿಸಿರುತ್ತಾರೆ. ನಂತರದಲ್ಲಿ ಸದರಿ ಕಟ್ಟಡವನ್ನು ನಿರ್ಮಿಸಿದ ಗುತ್ತಿಗೆದಾರರಾದ ಕೆ ಬಸವರಾಜ್ ಅವರನ್ನು ಸ- ವಿಚಾರಿಸಿದಾಗ ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶನದಂತೆ ನಾವು ಕೆಲಸವನ್ನು ನಿರ್ವಹಿಸಿದ್ದು, ಸ್ಥಳೀಯವಾಗಿ ಸಿಗುವ ಮರಳು ಗುಣಮಟ್ಟ ಸಿಗುವುದಿಲ್ಲವೆಂದು ಎಂ ಸ್ಯಾಂಡ್ ಬಳಕೆ ಮಾಡಿದ್ದು, ಐದು ಕೋಟಿಗಿಂತ ಹೆಚ್ಚಿನ ಯೋಜನೆಗಳಿಗೆ ಎಂ ಸ್ಯಾಂಡ್ ಬಳಕೆ ಮಾಡಬೇಕೆಂದು ಸರ್ಕಾರದ ಆದೇಶವಿರುವುದಾಗಿ ಸದರಿಯವರು ತಿಳಿಸಿರುತ್ತಾರೆ. ಮುಂದುವರೆದು ಶ್ರೀ ರವೀಂದ್ರ ಟಿವಿ ರವೀಂದ್ರ ಟಿವಿ ಕ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆ ಸಂಘ ಬೆಳಗಾವಿ ಸದರಿ ಕಟ್ಟಡದ ನಿರ್ಮಾಣದ ಸಮಯದಲ್ಲಿ ತಾವು ಸದರಿ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸದೇ ಇರುವುದಾಗಿ ತಿಳಿಸಿರುತ್ತಾರೆ. ನಂತರದಲ್ಲಿ ಸದರಿ ಕಟ್ಟಡದ ನಿರ್ಮಾಣದ ಗುತ್ತಿಗೆದಾರರಾದ ಕೆ ಬಸವರಾಜ್ ಅವರು ಪ್ಲಿಂತ್ ಮಟ್ಟವು ಸದರಿ ಆಪಾದಿತ ಕಟ್ಟಡದ ಮಟ್ಟವು ನೆಲಮಟ್ಟದಿಂದ ಜೀರೋ ಪಾಯಿಂಟ್ ಸಿಕ್ಸ್ ಮೀಟರ್ ಎತ್ತರದಲ್ಲಿರುವುದಾಗಿ ತಿಳಿಸಿರುತ್ತಾರೆ. ಸದರಿ ಕಟ್ಟಡದ ನಿರ್ಮಾಣಕ್ಕೆ ಬಳಕೆಯಾದ ಇಟ್ಟಿಗೆಗಳು ಗುಣಮಟ್ಟಗಳನ್ನು ಖಾತ್ರಿಪಡಿಸಿಕೊಂಡಿದ್ದು, ಸದರಿ ಗುಣಮಟ್ಟದ ವರದಿಗಳನ್ನು ಕಚೇರಿಗೆ ಸಲ್ಲಿಸುವುದಾಗಿ ತಿಳಿಸಿರುತ್ತಾರೆ. ಆಸ್ ಪರ್ ಸ್ಪೆಸಿಫಿಕೇಶನ್ ಎಲೆಕ್ಟ್ರಿಕಲ್ ಕೆಲಸಗಳನ್ನು ಕೈಗೊಂಡಿರುವುದಾಗಿ ತಿಳಿಸಿದ್ದು, ಬೀಮ್ಗೂ ಹಾಗೂ ಗೋಡೆಗೆ ವ್ಯತ್ಯಾಸವಿದ್ದುದನ್ನು ಅಧಿಕಾರಿಗಳ ನಿರ್ದೇಶನದಂತೆ ಸರಿಪಡಿಸಿರುವುದಾಗಿ ತಿಳಿಸಿರುತ್ತಾರೆ. ಮುಂದುವರೆದು ಶ್ರೀ ರಾಧಾಕೃಷ್ಣ ಕೆ ಎಂ ಅವರನ್ನು ವಿಚಾರಿಸಿದಂತೆ ಆಸ್ ಪರ್ ಸ್ಪೆಸಿಫಿಕೇಶನ್ಸ್ ವಿಶಿಷ್ಟ ವಿವರಣೆಯಂತೆ ಕೆಲಸ ನಿರ್ವಹಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುವುದಾಗಿ ತಿಳಿಸಿರುತ್ತಾರೆ. ನಂತರದಲ್ಲಿ ಎದುರಾದ ಮಹೇಶ್ ಪೋತೆದಾರ್ ಅವರನ್ನು ವಿಚಾರಿಸಿದಾಗ ತಾವು ಪ್ರಸ್ತುತ ಹುದ್ದೆಯಾದ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಗೆ ಐದಾರು ತಿಂಗಳ ಹಿಂದೆ ವರದಿಯಾಗಿದ್ದು, ಮೇಲ್ನೋಟಕ್ಕೆ ಕಾಮಗಾರಿ ಗುಣಮಟ್ಟದಿಂದ ಕೂಡಿರುವುದಾಗಿ ಕಂಡುಬಂದಿರುವುದೆಂದು ತಿಳಿಸಿರುತ್ತಾರೆ. ಸ್ಥಳ ಪರಿವೀಕ್ಷಣೆಯ ಸಂದರ್ಭದಲ್ಲಿ ಕೆಳಕಂಡ ಅಂಶಗಳನ್ನು ಗಮನಿಸಲಾಯಿತು. ಕಟ್ಟಡ ಕಾಮಗಾರಿ ಆರಂಭ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೆರಡು, ಮುಕ್ತಾಯ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ಕಾರ್ಯ.